ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅದು ಒಂದು ಕೇಳೇ ಬಿಡಿ, ಆಯ್ತು ಬಾರೆ ನೀನು, ಏ ಹೋಗ್ಬೇಡ. ಅಯ್ಯೋ ಬೇಗ ಹೇಳಿ ಅಲ್ಲ, ಪಾದಯಾತ್ರೆ, ಈ ಪಾದಯಾತ್ರೆ ಮೊದಲು ಪಾದಯಾತ್ರೆ ಅಂದ್ರೆ ಏನು ಅಂತೇಳಿ ಯಡಿಯೂರಪ್ಪನವರು ತಿಳ್ಕೋಬೇಕು, ಕುಮಾರಸ್ವಾಮಿಯವರು ತಿಳ್ಕೋಬೇಕು, ಮತ್ತು ಯಡಿಯೂರಪ್ಪನವರ ಪುತ್ರ ಅವರು ತಿಳ್ಕೊಳ್ಬೇಕು. ಪಾದಯಾತ್ರೆ ಅಂತಂದ್ರೆ ಭ್ರಷ್ಟಯಾತ್ರೆ ಅಲ್ಲ. ಪಾದಯಾತ್ರೆ ಅಂದ್ರೆ ಮಹಾತ್ಮ ಗಾಂಧೀಜಿಯವರು 1947ರ ಇತಿಹಾಸದಲ್ಲಿ ಕಾಲು ನಡಿಗೆ ಅದಕ್ಕಿರುವ ಶಕ್ತಿ, ಅವ್ರ ಜೊತೆಯಲ್ಲಿ ಯಾರ್ಯಾರು ಹೋಗ್ತಾ ಇದ್ರು, ಭಾರಿ ಮಹಾಮಹಿಮರೆಲ್ಲ ಹೋಗ್ತಾ ಇದ್ರು. ಅದರಿಂದ ಇವರು ಪಾದಯಾತ್ರೆಯನ್ನ ಮಾಡುವ ಬದಲು 2-2 ಕೋಟಿ 3-3 ಕೋಟಿ ಕಾರ್ನಲ್ಲಿ ಕಾರ್ ಯಾತ್ರೆ ಮಾಡಿದ್ರೆ ಅದಕ್ಕೆ ಬೆಲೆ ಬರ್ತಾ ಇತ್ತು. ಈಗಲೂ ಅವರು ರಾಮನಗರದಿಂದ ದೊಡ್ಡ ದೊಡ್ಡ ಕಾರುಗಳು 3 ಕೋಟಿ 4 ಕೋಟಿ ಆ ಕಾರುಗಳಲ್ಲಿ ಇವ್ರಿಗಾಗಿ ತಯಾರಾಗಿರೋದು. ಆ ಕಾರ್ನಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದ್ರೆ ಬಹಳ ಒಳ್ಳೇದು.
ಈಗ ಪದ ಬಳಕೆಗಳು ಅವ್ರು ಮಾತಾಡ್ತಾ ಇರುವಂತದ್ದು ಎಲ್ಲಾ ಪಕ್ಷದವರು, ಕಾಂಗ್ರೆಸ್, ಬಿಜೆಪಿ.
ಖಂಡಿತ ನಿಮಗೆ ನಾ ಒಂದು ಹೇಳ್ತೇನೆ, ಇಲ್ಲಿ ಯಾವ ಪಕ್ಷ ಅಲ್ಲ, ಕಾಂಗ್ರೆಸ್ನವರು ಪಾದಯಾತ್ರೆ ಮಾಡಿದ್ರು ಅಲ್ಲೂ ಯಾರು ಬಹಳ ಪ್ರಾಮಾಣಿಕ ವ್ಯಕ್ತಿ ಇಲ್ಲ. ಬಿಜೆಪಿ ಪಾದಯಾತ್ರೆ ಮಾಡುದು ಯಾರು ಇಲ್ಲ, ಜೆಡಿಎಸ್ ಮಾಡುದು ಯಾರಿಲ್ಲ. ಆದರೆ ಮಾತನಾಡ್ತಾ ಇರ್ತಕ್ಕಂಥ ಮಾತು ಉಪಮುಖ್ಯಮಂತ್ರಿ DK Shivakumar, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಇವರು ಮಾತಾಡ್ತಿರ್ತಕ್ಕಂಥದ್ದು ರಾಜ್ಯಕ್ಕೂ ಅಗೌರವ, ಅವ್ರಿಗೂ ಅಗೌರವ, ಸಂಸದೀಯ ಭಾಷೆಗೆ ಅಗೌರವ. ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿರೋರು ಒಂದು ಮಾತನ್ನು ಮಾತನಾಡುವಾಗ ಬಾಯಿನಿಂದ ಒಂದು ಮಾತು ಬಂದರೆ ಭಾರಿ ತೂಕವಾಗಿರಬೇಕು. ಇಲ್ಲಿ ಅತ್ಯಂತ ಲಜ್ಜೆಗೇಡು ಮಾತನ್ನೆಲ್ಲ ಆಡ್ತಾ ಇದ್ದಾರೆ, ನಾಚಿಗೇಡು. ಇದು ಪ್ರಜಾತಂತ್ರ ವ್ಯವಸ್ಥೆಯ ಮಾತುಗಳೆಲ್ಲ. ಇವರೆಲ್ಲ ಮುಖ್ಯಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ದವರು, ರಾಜ್ಯದಲ್ಲಿದ್ದವರು, ಇವರು ಗಾಂಭೀರ್ಯ ಕಳ್ಕೊಂಡಿದ್ದಾರೆ. ಇಡೀ ನಾಡಿನ ಸಮಗ್ರ ಮತದಾರರು ಇವರ ನೀತಿಯನ್ನು ನೋಡಿ ನಗ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ, ಒಳ್ಳೆಯ ಸೂಚನೆ ಅಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.